ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ನವೆಂಬರ್ ತಿಂಗಳು ಮೀನರಾಶಿಗೆ ಧನ ಆದಾಯ ಉತ್ತಮವಿದೆ, ಖರ್ಚು ವೆಚ್ಚ ಮಿತಿ ಮೀರಲಿದೆ ಎಂಬಂಥ ಒಂದು ವಾಕ್ಯ ಬಂದಿದೆ. ಅದರಲ್ಲಿ ಆದಾಯ ಹಣಕಾಸಿಗೆ ಕೊರತೆ ಏನಿರೋದಿಲ್ಲ, ಆದರೆ ಖರ್ಚು ವೆಚ್ಚಗಳು ಜೊತೆಗೆ ಆಕಸ್ಮಿಕವಾದ ಅನೇಕ ರೀತಿಯ ವೈರುಧ್ಯಗಳು ಈ ತಿಂಗಳಲ್ಲಿ ನೀವು ಎದುರಿಸಬೇಕಾಗತ್ತೆ. ಅಲ್ಲಿ ಪ್ರಮುಖವಾಗಿ ನಿಮಗೆ ಕೆಲವೊಂದು ಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ ಇದೆ, ಮತ್ತು ಕೆಲವೊಂದು ಗ್ರಹಗಳು ನಿಮಗೆ ಪೂರ್ಣ ವಿರುದ್ಧವಾಗಿ ಅಥವಾ ನಿಮಗೆ ಅನೇಕ ರೀತಿಯ ಸಂಕಷ್ಟಗಳನ್ನು ಕೊಡುವಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಈ ಗ್ರಹಚಾರ ಅಥವಾ ಗೋಚಾರ ಅನ್ನೋದು ಅದು ಏರುಪೇರುಗಳೆಲ್ಲ ಇರುವಂಥದ್ದು. ಜೊತೆಗೆ ರಾತ್ರಿ ಹಗಲು ಅಥವಾ ಮಳೆ ಬಿಸಿಲು ಚಳಿ ಮುಂತಾದ ಅಂಥ ಪ್ರಾಕೃತಿಕವಾದ ಏರುಪೇರನ್ನು ಯಾವ ರೀತಿ ನಮಗೆ ಇರುತ್ತೋ ಅದೇ ರೀತಿ ಈ ಗೋಚಾರದಲ್ಲಿ ಸಹ ಹಾಗೆ ನಿಮಗೆ ಈ ತಿಂಗಳಲ್ಲಿ ತುಂಬ ಏರಿಳಿತದ ಪರಿಣಾಮಗಳು ನೀವು ಅನುಭವಕ್ಕೆ ತರ್ಬೋದಾಗಿದೆ. ಅಲ್ಲಿ ನಿಮಗೆ ಗ್ರಹಗಳ ಒಂದು ಅನುಕೂಲತೆ ಅನಾನುಕೂಲತೆ ಯಾವೆಲ್ಲ ಇದೆ ಅಂತ ಸೂರ್ಯನಿಂದ ಆರಂಭಿಸಿ ಒಂದೊಂದಾಗಿ ಗಮನಿಸಿದಾಗ ಸೂರ್ಯನ ವಿಚಾರ ಆರಂಭದಿಂದ ನಿಮಗೆ ಈ ತಿಂಗಳಲ್ಲಿ ವಿರುದ್ಧವಾಗಿ ನಿಲ್ಲುತ್ತೆ. ಈ ತಿಂಗಳು ಪೂರ್ತಿ ನಿಮಗೆ ಸೂರ್ಯನ ವೈರುಧ್ಯ ನಿಮಗೆ ಕಾಡುತ್ತೆ. ಹಾಗಾಗಿ ಆರಂಭದಲ್ಲಿ ತುಲಾರಾಶಿಯಲ್ಲಿದ್ದಾಗ ನಿಮಗೆ ಅಷ್ಟಮಸ್ಥನಾಗಿಯೂ ಹದಿನಾರನೇ ತಾರೀಕಿಗೆ ಸೂರ್ಯನ ವೃಶ್ಚಿಕಕ್ಕೆ ಪ್ರವೇಶಿಸುವಾಗಲೂ ಅದೂ ನಿಮಗೆ ವಿರುದ್ಧವಾಗಿ ನಿಲ್ಲುತ್ತೆ, ನವಮಸ್ಥನಾಗಿರ್ತಾನೆ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಆರೋಗ್ಯದಲ್ಲಿ ಏರುಪೇರುಗಳು ಬರುವಂಥದ್ದು, ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಕಾಡ್ಬೋದು. ಅದೇ ಅಷ್ಟೇ ಹಣ ಬರುತ್ತೆ, ಬಂದದಕ್ಕಿಂತ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ ಅನ್ನೋದು ವಾಕ್ಯ ಬಂದಿದೆ. ಖರ್ಚು ವೆಚ್ಚ ಅಂದರೆ ಕೆಲವೊಬ್ಬರಿಗೆ ಆಸ್ಪತ್ರೆ ಖರ್ಚು ಬರ್ಬೋದು, ಔಷಧೋಪಚಾರ ಖರ್ಚುಗಳು ಬರ್ಬೋದು, ಅನಿರೀಕ್ಷಿತವಾದ ಘಟನೆಗಳಿಗೆ ಏನೋ ತೊಂದರೆಗಳಾಗುವಂಥದ್ದು ಅಥವಾ ಅವಘಡಗಳು, ಅಪಘಾತಗಳು, ವಾಹನದ ಅಪಘಾತಗಳು ಆಗುವಂಥದ್ದು. ಈ ರೀತಿ ನಿಮ್ಮ ನಿರೀಕ್ಷೆಗೆ ಮೀರಿದಂತಹ ಕೆಲವು ಆಕಸ್ಮಿಕ ಘಟನೆಗಳು ರವಿಯ ವೈಪರೀತ್ಯದಿಂದ ಈ ತಿಂಗಳಲ್ಲಿ ಜರಗಬಹುದು. ಹಾಗಾಗಿ ನೀವು ಆರೋಗ್ಯದ ವಿಚಾರ ಅಥವಾ ಯಂತ್ರ ವಾಹನ ಚಲಾವಣೆಗಳ ವಿಚಾರ, ರೈಡಿಂಗ್ ಮಾಡುವಾಗ ಡ್ರೈವಿಂಗ್ ಮಾಡುವಾಗನೂ ಹಾಗೆ ತುಂಬ ಒಂದು ಸೇಫ್ಟಿ ರೂಲ್ಸ್ ಅಂದರೆ ಸುರಕ್ಷಾ ಕ್ರಮಗಳನ್ನು ಖಂಡಿತವಾಗಿ ಅನ್ವಯ ಮಾಡ್ಕೋಬೇಕಾಗತ್ತೆ. ಈ ಈ ರವಿಯ ಅನುಗ್ರಹ ನಿಮಗೆ ವಿರುದ್ಧವಾಗಿಯೇ ಇರುತ್ತೆ. ಅದೇ ರೀತಿ ಈ ಬಾಂಧವ್ಯದಲ್ಲಿ ಸಹ ಕೊರತೆ ಬರ್ಬೋದು. ಈ ತಿಂಗಳಲ್ಲಿ ನಿಮಗೆ ತಂದೆ ಮಕ್ಕಳ ಬಾಂಧವ್ಯದಲ್ಲಿ, ತಾಯಿ ಮಕ್ಕಳ ಬಾಂಧವ್ಯದಲ್ಲಿ, ಅತ್ತೆ ಸೊಸೆ ಅಥವಾ ಅತ್ತೆ ಮಾವರ ಬಾಂಧವ್ಯದಲ್ಲಿ ಇರ್ಬೋದು, ಹಿರಿಯ ವ್ಯಕ್ತಿಗಳ ಜೊತೆಗಿರ್ಬೋದು, ಎಲ್ಲ ಕಲಹ ವಾಗ್ವಾದಗಳಾಗ್ಬೋದು. ಇನ್ನು ಸರ್ಕಾರದ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ನಿಧಾನವಾಗಿ ಆಗ್ಬೋದು. ಯಾವುದೇ ರೀತಿಯಲ್ಲಿ ನಿಮಗೆ ನೀವು ಮಾಡಿದಂಥ ಪ್ರಯತ್ನಗಳಿಗೆ ವೈಫಲ್ಯಗಳು ಕಾಣ್ಬೋದು. ಹಾಗಾಗಿ ಇವೆಲ್ಲದರ ಬಗ್ಗೆಯೂ ಸ್ವಲ್ಪ ರವಿಯ ವಿಚಾರ ವಿರುದ್ಧವಾಗಿರೋ ಕಾರಣ ಸ್ವಲ್ಪ ಸಾವಕಾಶವಾಗಿ ತಾಳ್ಮೆಯಿಂದ ವರ್ತನೆ ಮಾಡಬೇಕಾಗತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಜೊತೆಗೆ ಯಾವುದೇ ರೀತಿಯ ಒಂದು ಪೂರ್ವಾಗ್ರಹ ಪೀಡಿತವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ನಿಮ್ಮ ನಿಮ್ಮದೇ ಒಂದು ಸ್ವಯಂಕೃತವಾಗಿ ಮಾಡುವಂಥದ್ದೆಲ್ಲ ಅಷ್ಟು ಉತ್ತಮ ಅಲ್ಲ. ಅದನ್ನು ಸ್ವಲ್ಪ ಇತರರೊಂದಿಗೆ ಅವರ ಅಭಿಪ್ರಾಯವನ್ನು, ಗೈಡೆನ್ಸನ್ನು, ಮಾರ್ಗದರ್ಶನವನ್ನು ಪಡೆದುಕೊಳ್ಬೇಕಾಗತ್ತೆ.
ಇನ್ನು ಈ ಸೂರ್ಯನ ವಿಚಾರ ವಿರುದ್ಧವಾಗಿರೋದು ಗೊತ್ತಾಯಿತು. ಇನ್ನು ಮಂಗಳನ ವಿಚಾರ, ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ವಿರುದ್ಧವಾಗಿಯೇ ಇರ್ತಾನೆ. ಆ ಮಂಗಳನಿಂದ ನಿಮಗೆ ವಿರುದ್ಧವಾದ ಪರಿಣಾಮಗಳು ಆಗ್ಬೋದು, ಕಷ್ಟ ನಷ್ಟಗಳಾಗುವಂಥದ್ದು, ಉದ್ಯೋಗ ವ್ಯಾಪಾರದಲ್ಲಿ ಏನಾದರೂ ಸಮಸ್ಯೆಗಳು ಬರ್ಬೋದು, ದಾಯಾದಿ ಕಲಹ ಅಥವಾ ಸಹೋದರ ಸಹೋದರಲ್ಲಿ ಕಲಹವಾಗ್ಬೋದು ಬರ್ಬೋದು, ಭೂಮಿಯ ವಿವಾದ, ಆಸ್ತಿ ವಿವಾದಗಳು ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಬರ್ಬೋದು. ಮತ್ತು ಯಾವುದೇ ರೀತಿಯ ನಿಮಗೆ ಹಣಕಾಸಿನ ಕೊರತೆ ಎದುರಾಗಿ ಸಾಲ ಮಾಡುವಂಥ ಪ್ರಮೇಯ ಅಥವಾ ಯಾವುದೇ ರೀತಿಯ ನಿಮ್ಮ ವಸ್ತು, ಒಡವೆ ಅಥವಾ ಇನ್ನಿತರ ವಿಚಾರಗಳನ್ನು ನೀವು ಅಡಮಾನ ಇಡುವಂಥ, ಪ್ಲೆಜ್ ಮಾಡುವಂಥ ಪರಿಸ್ಥಿತಿಗಳು ಬರುವಂಥದ್ದು ಹಣಕಾಸಿನ ಕೊರತೆಯಿಂದಾಗಿ. ಜೊತೆಗೆ ಮನೆಯಲ್ಲಿ ಇರತಕ್ಕಂಥ ನಿಮಗೆ ವಾತಾವರಣದಲ್ಲಿ ಸಹ ಹಣಕಾಸಿನ ಕೊರತೆ, ಖರ್ಚುಗಳು ವೈಪರೀತ್ಯವಾಗಿ ಬರುವಂಥದ್ದು, ಆದಾಯ ಮೀರಿದ ಖರ್ಚುಗಳು ವಿಪರೀತವಾಗಿ ಬರುವಂಥದ್ದು, ವೃತ್ತಿಯಲ್ಲಿ ಸಹ ಹಾಗೆ ಅನೇಕ ರೀತಿಯ ಸವಾಲುಗಳು ನಿಮಗೆ ಎದುರಾಗ್ಬೋದು ಈ ಮಂಗಳನ ಅಡ್ಡ ಪರಿಣಾಮದಿಂದ. ಇನ್ನು ಬುಧನ ವಿಚಾರನೂ ನಿಮಗೆ ಅಷ್ಟು ಉತ್ತಮವಾಗಿಲ್ಲ. <clears throat> ಬುಧನು ಸಹ ನಿಮಗೆ ನವಮಸ್ತನಾಗಿ ಇರುವ ಕಾರಣ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ಬೋದು, ಹೊಟ್ಟೆ ನೋವು, ಅಜೀರ್ಣ ಅಂತ ಸಮಸ್ಯೆಗಳು, ಆಲಸ್ಯ, ಸೋಮಾರಿತನಗಳು ಕಾಡ್ಬೋದು. ಯಾಕಂದರೆ ಇತರ ಗ್ರಹಗಳ ಅಡ್ಡ ಪರಿಣಾಮ ಜೊತೆಗೆ ಸೇರಿದಾಗ ಈ ಗ್ರಹಗಳ ಪರಿಣಾಮ ಇನ್ನಷ್ಟು ನಿಮಗೆ ಆ ಬೆಂಕಿಗೆ ತುಪ್ಪ ಸುರಿದಂಥ ಘಟನೆಯಿಂದಾಗಿ ಆರೋಗ್ಯದಲ್ಲಿ, ಬಾಂಧವ್ಯದಲ್ಲಿ, ಮನಸ್ಸಿನ ಮೇಲೆ ಅಡ್ಡ ಅಡ್ಡ ಪರಿಣಾಮ ಬುಧನು ಸಹ ನಿಮಗೆ ಮಾಡ್ಬೋದಾಗಿದೆ. ಇನ್ನು ನಿಮಗೆ ಗುರುವಿನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಅದು ಗುರುವಿನ ಅತಿಚಾರದ ಪರಿಣಾಮವಾಗಿ ತಾತ್ಕಾಲಿಕವಾದ ಗುರುಬಲ ಬಂದಿದೆ. ಯಾಕಂದರೆ ಇದು ಇದೇನು ನಿರಂತರವಾಗಿ ಇರುವುದಿಲ್ಲ, ಕೆಲವೊಂದು ದಿನಗಳು ನಿಮಗೆ ಬರುತ್ತೆ. ಉದಾಹರಣೆಗೆ ಹತ್ತನೇ ತಾರೀಕುವರೆಗೂ ಗುರುವು ರುಜುಗತಿಯಲ್ಲಿ ಇರ್ತಾನೆ. ಆ ರುಜುಗತಿಯಲ್ಲಿ ಇದ್ದಾಗ ಗುರುವಿನ ವಿಶೇಷವಾದ ಕಟಕದಲ್ಲಿ ಇರೋದಕ್ಕೆ ಪಂಚಮದ ಆಶೀರ್ವಾದ ನಿಮಗೆ ಸಿಗುವ ಕಾರಣ ಗುರುವು ನಿಮಗೆ ಆಶೀರ್ವಾದ ಮಾಡ್ತಾನೆ. ವ್ಯಾಪಾರ ಉದ್ಯಮದಲ್ಲಿ ನಿಮಗೆ ಚೆನ್ನಾಗಿ ಆಗ್ಬೋದು, ಹಣಕಾಸಿನ ನೆರವು ಚೆನ್ನಾಗಿ ಆಗ್ಬೋದು. ಆಗಲೇ ಹೇಳಿದಂತೆ ಧನ ಆದಾಯ ಉತ್ತಮವಿದೆ ಅಂತ ಹೇಳಿದ್ದೇನೆ ಅಂತ ವಾಕ್ಯ ಬಂದಿದೆ. ಅದೇ ರೀತಿ ಆ ಗುರು ನಿಮಗೆ ಧನದ ಆದಾಯಕ್ಕೂ ವ್ಯಾಪಾರ ಉದ್ಯಮಕ್ಕೂ ಸಹಾಯ ಮಾಡ್ತಾನೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರಿದ್ದರೆ ಅವರೊಂದು ವಿದ್ಯೆಗೆ ಪೂರಕವಾದ ಫಲಿತಾಂಶಗಳು ಬರಲಿವೆ. ಯಾವುದೇ ರೀತಿಯ ನಿಮಗೆ ಮಾಡಿದಂಥ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಹ ಸಕ್ಸಸ್ ರೇಟ್ಗಳು ಬರ್ಬೋದಾಗಿದೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಆಗಲೇ ಹೇಳಿದಂತೆ ನಿಮಗೆ ಹಣಕ್ಕೆ ಯಾವುದೂ ಕೊರತೆ ಇರುವುದಿಲ್ಲ. ಖರ್ಚುಗಳು ಬಂದರೂ ಸಹ ಅದಕ್ಕೆ ನಾನಾ ರೀತಿಯ ಆದಾಯಗಳು ಬರುವಂಥದ್ದು. ಹಣಕಾಸಿನ ಕ್ರೋಢೀಕರಣ ಅಂತ ಹೇಳ್ತೇವೆ. ಹಣಕಾಸನ್ನು ನಿಮಗೆ ಅದನ್ನು ಅರೇಂಜ್ ಮಾಡಲಿಕ್ಕೆ ಕಷ್ಟ ಆಗೋದಿಲ್ಲ, ಅವೆಲ್ಲ ನಿಮಗೆ ಆಗುತ್ತೆ. ಹಾಗಾಗಿ ಶುಕ್ರನು ನಿಮಗೆ ಪೂರ್ಣವಾಗಿ ಇದ್ದಾನೆ. ತಿಂಗಳ ಪೂರ್ತಿ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ, ಹಣಕಾಸಿನ ನೆರವು ಚೆನ್ನಾಗುತ್ತೆ, ಆಕಸ್ಮಿಕ ಧನಲಾಭ ಯೋಗ ಇದೆ. ನೀವು ಮಾಡುವಂಥ ಉದ್ಯಮದಲ್ಲಿ ಅಥವಾ ನಿಮ್ಮ ವ್ಯಾಪಾರದಲ್ಲಿ, ಇಂಡಸ್ಟ್ರಿ, ಕೈಗಾರಿಕೆ ಕೆಲಸ ಅನೇಕ ರೀತಿಯ ಲಾಭದಾಯಕವಾದ ವಿಚಾರಗಳಾಗ್ಬೋದು. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಹಾಗೆ ಮನೆಯಲ್ಲಿ ಹಣಕಾಸಿನ ಕೊರತೆ ಎದುರಾಗದೆ ವಸ್ತ್ರಾಭರಣ, ಚಿನ್ನ ಕೊಳ್ಳುವಂಥ ಅವಕಾಶಗಳು ಸಹ ಕೆಲವರಿಗೆ ಬರ್ಬೋದು. ಇನ್ನು ಶನಿ ಮಹಾರಾಜರು ಆಗಲೇ ಗೊತ್ತಿರುವಂತೆ ನಿಮಗೆ ಜನ್ಮದಲ್ಲೇ ಇದ್ದಾರೆ. ಅವರು ಈಗ ತಾತ್ಕಾಲಿಕ ವಕ್ರಗತಿಯಿಂದ ಮತ್ತೆ ನಿರ್ಗಮಿಸಿ ಮತ್ತು ಇಪ್ಪತ್ತ ಎಂಟರಿಂದ ಅವರು ರುಜುಗತಿಗೆ ಸಹ ಬರಲಿದ್ದಾರೆ. ಹಾಗಾಗಿ ಶನಿಯ ಪ್ರಭಾವ ನಿಮಗೆ ಹೆಚ್ಚೇನು ತೊಂದರೆ ಮಾಡೋದಿಲ್ಲ ಆರಂಭದಲ್ಲಿ. ಆದರೆ ತಿಂಗಳ ಕೊನೆಗೆ ಬರ್ತಿದ್ದಂತೆ ಶನಿ ಪ್ರಭಾವ ಇನ್ನಷ್ಟು ಜಾಸ್ತಿ ಆಗುತ್ತೆ. ಅವರು ವಕ್ರಗತಿಯನ್ನು ಬಿಡುವಾಗ ಇನ್ನಷ್ಟು ಅವರ ಒಂದು ವೇಗ ಜಾಸ್ತಿಯಾಗಿ ಇನ್ನಷ್ಟು ತಿಂಗಳ ಕೊನೆಗೆ ನಿಮಗೆ ನಾನಾ ರೀತಿಯ ಸಂಕಷ್ಟ, ಸವಾಲುಗಳು ಸಹ ಶನಿ ಪ್ರಭಾವದಿಂದ ಬರ್ಬೋದು. ಕೌಟುಂಬಿಕ ಜೀವನದಲ್ಲಿ, ಬಾಂಧವ್ಯದಲ್ಲಿ, ತಂದೆ ಮತ್ತು ಮಕ್ಕಳ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ, ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ ಎಲ್ಲವೂ ಏಕಕಾಲದಲ್ಲಿ ತಿಂಗಳ ಕೊನೆ ಭಾಗದಲ್ಲಿ ನಿಮಗೆ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಗಮನದಲ್ಲಿಟ್ಕೋಬೇಕು. ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ನಷ್ಟದಲ್ಲಿದ್ದಾನೆ.
ಆದ್ದರಿಂದ ನಿಮಗೆ ಅನೇಕ ರೀತಿಯ ಕಷ್ಟ ನಷ್ಟಗಳು, ಹಣಕಾಸಿನ ಖರ್ಚು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಕೂಡಿಟ್ಟ ಹಣವನ್ನು ಯಾವುದೇ ರೀತಿಯ ಒಂದು ಇನ್ನಿತರ ಉದ್ದೇಶಗಳಿಗೆ ಖರ್ಚು ಮಾಡುವಂಥ ಪ್ರಮೇಯ, ಉದಾಹರಣೆಗೆ ಆಸ್ಪತ್ರೆಗಾಗಿನೋ ಅಥವಾ ಇನ್ನಿತರ ಯಾವುದೇ ರಿಪೇರಿಯಂತಹ ಖರ್ಚುಗಳಿಗಾಗಿನೋ ಅಥವಾ ಯಾವುದೇ ರೀತಿಯ ದಂಡ ಪಾವತಿಗೋ ಮುಂತಾದ ಅನಪೇಕ್ಷಿತವಾದ ಖರ್ಚುಗಳು ಅಥವಾ ಅನಿರೀಕ್ಷಿತ ಖರ್ಚುಗಳಿಗೆ ಹಣವನ್ನು ಉಳಿತಾಯವನ್ನು ವಿನಿಯೋಗಿಸುವಂತಹ ಸಾಧ್ಯತೆ ಬರುತ್ತೆ. ಜೊತೆಗೆ ಯಾರಾದರೂ ನಿಮಗೆ ಶತ್ರುಗಳಿಂದ ಅಥವಾ ಇನ್ನಿತರ ನಿಮ್ಮ ಮಿತ್ರರೇ ಶತ್ರುಗಳಾಗಿ ಅವರ ಮೂಲಕ ನಿಮಗೆ ನಷ್ಟಗಳು ಆಗುವಂಥದ್ದೆಲ್ಲ ಸಾಧ್ಯತೆ ಬರುತ್ತೆ. ಇನ್ನು ಕೇತು ನಿಮಗೆ ಸ್ವಲ್ಪ ಮಟ್ಟಿಗೆ ಪೂರಕವಾಗಿದ್ದಾನೆ. ಕೇತುವಿನ ನಿಮಗೆ ಬೆಂಬಲ ಇರುವ ಕಾರಣ ಆತನು ಸಹ ಷಷ್ಠದಲ್ಲಿರುವ ಕೇತು ನಿಮಗೆ ಲಾಭ, ಜಯ, ಸುಖ ಕೊಡಲಿಕ್ಕೆ ಸಾಧ್ಯ ಆಗ್ತಾನೆ. ಆಕಸ್ಮಿಕ ಧನಲಾಭ ಯೋಜನೆ ಕೇತುವಿಂದ ಬರ್ಬೋದು. ವಿದೇಶ ಮೂಲದ ಉದ್ಯೋಗ, ವಿದೇಶ ಪ್ರಯಾಣ ಅಥವಾ ವಿದೇಶಿ ಸಂಸ್ಥೆಗಳೊಂದಿಗೆ ಏನಾದ್ರು ಒಡಂಬಡಿಕೆ ಮುಂತಾದೆಲ್ಲ ಕೇತು ನಿಮಗೆ ಸಾಧ್ಯ ಆಗ್ಬೋದು. ಜೊತೆಗೆ ಅನೇಕ ರೀತಿಯ ನಿಮಗೆ ಮಿತ್ರರು ಸಹ ನಿಮಗೆ ಅನೇಕ ಕೊಡುಗೆಗಳನ್ನು ಕೊಡ್ಬೋದು ಅಥವಾ ಅನೇಕ ರೀತಿಯ ಸಲಹೆ ಸೂಚನೆಗಳು ಸಹ ಮಿತ್ರರಿಂದ ನಿಮಗೆ ಸಹಾಯ ಆಗಲಿದೆ. ಹಾಗೆ ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಸೂರ್ಯನಿಂದ ರಾಹು ಕೇತುಗಳವರೆಗಿನ ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಪೂರಕವಾಗಿವೆ, ಯಾವುದು ವಿರುದ್ಧವಾಗಿದೆ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟ ನವೆಂಬರ್ ವಿಚಾರದಲ್ಲಿ ಗಮನಿಸಾಯಿತು. ಇನ್ನು ಮೀನರಾಶಿಗೆ ಚಂದ್ರನ ಬೆಂಬಲ ಹೇಗಿದೆ ಗಮನಿಸಿದಾಗ, ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವ ಕಾರಣ ಆತನ ಪರಿಣಾಮ ಆಗಾಗ ಬದಲಾಗ್ತಾ ಇರುತ್ತೆ, ಅದು ನಿರಂತರವಾಗಿ ಒಂದೇ ರೀತಿ ಇರೋದಿಲ್ಲ. ಚಂದ್ರನ ಪರಿಣಾಮಕ್ಕೆ ಅನುಗುಣವಾಗಿ ಆಯಾ ದಿನಗಳಲ್ಲಿ ಯಾವ ರೀತಿ ಪರಿಣಾಮ ನಿಮಗೆ ಚಂದ್ರನಿಂದ ಆಗುತ್ತೆ ಅನ್ನೋ ಗಮನಿಸಿದಾಗ ನವೆಂಬರ್ ಒಂದರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. ನವೆಂಬರ್ ಒಂದರಂದು ನಿಮಗೆ ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗುವಂಥದ್ದು, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ಪ್ರಯತ್ನದಲ್ಲಿ ವೈಫಲ್ಯಗಳು ಕಾಡ್ಬೋದು. ಎರಡು ಮೂರರಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಇರುತ್ತೆ. ನಿಮ್ಮ ಜನ್ಮರಾಶಿಗೆ ಚಂದ್ರನು ಬಂದಿದ್ದಾನೆ. ಹಾಗೆ ಜನ್ಮರಾಶಿಯಲ್ಲಿ ಆರೋಗ್ಯ, ಸುಖ, ಜಯ, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇನ್ನು ನಾಲ್ಕು ಐದರಲ್ಲಿ ವಿರುದ್ಧವಾದ ಫಲಗಳು ಆಗ್ಬೋದು, ಕಷ್ಟ ನಷ್ಟಗಳಾಗುವಂಥದ್ದು, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ಉದ್ಯಮ ವ್ಯಾಪಾರದಲ್ಲಿ ಹಿನ್ನಡೆ ಆಗ್ಬೋದು. ಆರು ಏಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ಅನುಗ್ರಹ ಮತ್ತೊಮ್ಮೆ ಬಂದಿದೆ. ಆರು ಏಳರಲ್ಲಿ ವಿಶೇಷವಾದ ಶುಭ ಫಲಗಳು ಆಗಲಿವೆ. ಉದ್ಯಮ ವ್ಯಾಪಾರ ಎಲ್ಲ ಇಂಡಸ್ಟ್ರಿ ಕೈಗಾರಿಕೆ ಏನು ನಡೆಸಲಿಕ್ಕೆ ಅವಕಾಶಗಳು, ಸರ್ಕಾರದ ಏನಾದರೂ ಲಾ ಸೌಲಭ್ಯಗಳನ್ನು ಪಡೀಲಿಕ್ಕೆ, ಇದಕ್ಕೆ ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಈಗ ಜಾಸ್ತಿ ಇರುತ್ತೆ ಆರು ಏಳರಲ್ಲಿ. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಿರಂತರವಾಗಿ ಐದು ದಿನಗಳು ವಿರುದ್ಧವಾದ ಫಲಗಳು ಆಗ್ಬೋದು. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಎಲ್ಲ ಫಲಿತಾಂಶಗಳು ನಿಮ್ಮ ನಿರೀಕ್ಷೆ ಮೀರಿ ಅವು ವಿರುದ್ಧವಾಗಿ ಆಗ್ಬೋದು. ಅನಿರೀಕ್ಷಿತ ಖರ್ಚುಗಳು ಬರ್ಬೋದು. ಆರೋಗ್ಯದಲ್ಲಿ ಸಮಸ್ಯೆ, ಬಾಂಧವ್ಯದಲ್ಲಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಜೊತೆಗೆ ಯಾವುದೇ ರೀತಿಯ ಸಾರ್ವಜನಿಕವಾದ ಕೋರ್ಟ್ ಕಚೇರಿ ಮುಂತಾದಲ್ಲಿ ಸಹ ಸಮಸ್ಯೆಗಳು ಅಥವಾ ಅಲ್ಲಿ ವೈಫಲ್ಯಗಳು, ಫೇಲಿಯರ್ಗಳು ಬರ್ಬೋದು. ಹಾಗಾಗಿ ಈ ಐದು ದಿನಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಹೋಗ್ಬಿಡ್ದು ಹೋಗ್ಬಿಡಿ, ತಾಳ್ಮೆಯನ್ನು ಕಳ್ಕೊಬಾರ್ದು. ಅಥವಾ ಯಾವುದೇ ರೀತಿಯ ಆಮಿಷಕ್ಕೆ ಆಕ ಆವೇಶಕ್ಕೆ ಒಳಗಾಗಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಈ ಐದು ದಿನಗಳಲ್ಲಿ ಬರ್ಬೋದು. ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ನಿರಂತರವಾಗಿ ಐದು ದಿನ ಈ ಹದಿಮೂರರಿಂದ ಹದಿನೇಳರವರೆಗೂ ನಿಮಗೆ ಜಯ, ಲಾಭ, ಕೀರ್ತಿ ಇದೆ, ಯಶಸ್ಸು ಇದೆ. ಮಾಡುವಂಥ ಕೆಲಸ ಕಾರ್ಯಗಳು ಉತ್ತಮ ಪ್ರಗತಿ, ಹಣಕಾಸಿನವರು ಚೆನ್ನಾಗಿ ಆಗುವಂಥದ್ದು, ಉದ್ಯೋಗ ಇಲ್ಲದವರಿಗೂ ಉದ್ಯೋಗ ಸಿಗುವಂಥದ್ದು, ಅಥವಾ ಈಗಾಗಲೇ ವೃತ್ತಿ ವ್ಯಾಪಾರ ಉದ್ಯೋಗ ಮಾಡೋರಿಗೆ ಅವರಲ್ಲಿ ತುಂಬ ಪ್ರಗತಿ, ಹಣಕಾಸಿನವರು ಚೆನ್ನಾಗಿ ಆಗುವಂಥದ್ದು. ಇನ್ನು ವ್ಯಾಪಾರ ಉದ್ಯಮಿಗಳಿಗೆ ಅವರವರ ಒಂದು ವೃತ್ತಿ ವ್ಯಾಪಾರದಲ್ಲಿ ಏನಾದ್ರು ಬದಲಾವಣೆ, ಪರಿವರ್ತನೆ ತರುವಂಥ ಅವಕಾಶ, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಕ್ಷಿಪ್ರವಾಗಿ ಆಗಲಿವೆ. ಹದಿನೆಂಟು ಹತ್ತೊಂಬತ್ತು ಮಿಶ್ರ ಫಲಗಳ ಸೂಚನೆ, ಕಲಹ ವಾಗ್ವಾದ ಬರ್ಬೋದು, ಹಣಕಾಸಿನ ಖರ್ಚು ಜಾಸ್ತಿ ಬರ್ಬೋದು.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅದನ್ನು ಹಾಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿನೂ ನಿಮಗೆ ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು ಕಾಣ್ಬೋದು, ಅವಮಾನಕರ ಘಟನೆ ಜರುಗ್ಬೋದು, ಇತರರ ಜೊತೆಗೆ ಭಿನ್ನಾಭಿಪ್ರಾಯಗಳು ಸಹ ಬರ್ಬೋದು ಈ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ನಿರಂತರವಾಗಿ ಐದು ದಿನ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಐದು ದಿನಗಳು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾ ಇದೆ. ಇಷ್ಟಾರ್ಥ ಸಿದ್ಧಿ ಆಗಲಿದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಹಾಗಾಗಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗಿನ ಐದು ದಿನಗಳನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಕಷ್ಟ ನಷ್ಟದ ಸಾಧ್ಯತೆ, ವೈರುಧ್ಯ ಫಲಗಳು ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಮೂಡುತ್ತೆ. ಮೂವತ್ತನೇ ತಾರೀಕು ವಾ ತಿಂಗಳ ಕೊನೆಯ ದಿನ ನಿಮ್ಮ ಪಾಲಿಗೆ ಅದೃಷ್ಟವನ್ನು, ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರಲಿದೆ ಈ ತಿಂಗಳ ಕೊನೆಯ ದಿನದಂದು. ಇವೆಲ್ಲವೂ ಚಂದ್ರನು ನಿಮಗೆ ಯಾವ ರೀತಿ ಕ್ಷಿಪ್ರವಾಗಿ ಫಲವನ್ನು ಕೊಡ್ತಾನೆ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟ ನೋಡಿದಾಯಿತು. ಸುಮಾರು ಹದಿನೇಳು ದಿನಾಂಕಗಳಲ್ಲಿ ಚಂದ್ರನ ಅನುಕೂಲತೆ ನಿಮಗೆ ಬಹಳ ಉತ್ತಮವಾಗಿ ಇರುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ಗಮನಿಸಿದರೆ ಮೀನರಾಶಿಯವರು ಈ ಗುರುವಿನ ಅನುಗ್ರಹ ನಿಮಗೆ ಹತ್ತನೇ ತಾರೀಕುವರೆಗೆ ಇರುತ್ತೆ. ಹತ್ತನೇ ತಾರೀಕು ಬಳಿಕ ಗುರುವಿಗೆ ವಕ್ರಗತಿ ಬರುತ್ತೆ. ನಿಮ್ಮ ರಾಶಿಯಾಧಿಪತಿಯಾದ ಗುರುವಿನ ಅಪರೂಪದ ಅತಿಚಾರದ ಆಶೀರ್ವಾದ ನಿಮ್ಮ ಮೇಲೆ ಹತ್ತನೇ ತಾರೀಕು ಇರುವ ಕಾರಣ ಎಲ್ಲೋ ಅಥವಾ ಹಳದಿಯ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ನವೆಂಬರ್ ಹತ್ತರವರೆಗೆ ಬಳಸ್ಕೊಳ್ಳಿ. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿಯಾಗಿ ಚೆನ್ನಾಗಿ ಇರುವ ಕಾರಣ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರು, ವೈಟ್ ಆ್ಯಂಡ್ ನಂಬರ್ ಸಿಕ್ಸನ್ನು ನೀವು ಮಾಸ ಪೂರ್ತಿ ತಿಂಗಳ ಪೂರ್ತಿಯಾಗಿ ವೈಟ್ ಬಣ್ಣ ಮತ್ತು ಸಿಕ್ಸನ್ನು ಬಳಸ್ಕೋಬೋದು. ಅದೇ ರೀತಿ ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಚೆನ್ನಾಗಿರಲಿದೆ. ಹಾಗೆ ಕೇತುಗೆ ಸಂಬಂಧಿಸಿದ ಮಿಶ್ರ ಅಥವಾ ಮಿಕ್ಸ್ ಬಣ್ಣ ಬಣ್ಣವನ್ನು ಮತ್ತು ಸಂಖ್ಯೆ ಏಳು ನಂಬರ್ ಸೆವೆನನ್ನು ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಚಂದ್ರನ ಅನುಗ್ರಹವಂಥ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹದಿಂದ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡು ನಂಬರ್ ಟು ಅನ್ನು ಆ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ಈ ಒಂದು ಮೀನರಾಶಿಗೆ ನವೆಂಬರ್ ತಿಂಗಳಲ್ಲಿ ಏರಿಳಿತಗಳು ಬಹಳ ಇವೆ. ಹಣಕಾಸು ಮತ್ತು ಉದ್ಯೋಗ, ವ್ಯಾಪಾರವೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ಅಲ್ಲಿ ಮಧ್ಯೆ ಮಧ್ಯೆ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟ, ಖರ್ಚು, ಅದು ನಾನಾ ರೀತಿಯ ಏರುಪೇರಿನ ಘಟನೆಗಳು, ಆರೋಗ್ಯ ಸಮಸ್ಯೆ, ಮನಸ್ಸು ಮನಸ್ಸಿಗೆ ಗೊಂದಲ ಹೋಗುವಂಥ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಇವೆಲ್ಲವೂ ಸ್ವಲ್ಪ ಸ್ವಲ್ಪ ಕಲಸು ಮೇಲೋಗರದ ಅನುಭವ ಆಗ್ಬೋದು. ಅವೆಲ್ಲವನ್ನು ನಿವಾರಣೆ ಮಾಡಲಿಕ್ಕೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಈಶ್ವರ ಅಥವಾ ಶಿವನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ನರಸಿಂಹ ಸ್ವಾಮಿ ಅಥವಾ ಹನುಮಾನ್ ಆಂಜನೇಯನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಧಾನ್ಯವನ್ನು ದಾನವಾಗಿ ಕೊಡುವಂಥದ್ದು, ಯಾತ್ರಾ ಸ್ಥಳಗಳ ಸಂದರ್ಶನ, ಇವೆಲ್ಲವನ್ನು ನೀವು ಧಾರ್ಮಿಕ ಮತ್ತು ಯಾವುದೇ ರೀತಿಯ ದಾನ ಧರ್ಮದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದರೆ ಮೀನರಾಶಿಯವರಿಗೆ ನವೆಂಬರ್ನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳ ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.